ಛತ್ರಪತಿ ಶಿವಾಜಿ ಫೌಂಡೇಶನ್ ವತಿಯಿಂದ ಆಯೋಜಿಸಲಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾರತೀಯ ಜನನಾಯಕ ಪುಸ್ತಕ ಬಿಡುಗಡೆ ಹಾಗೂ ಶಾಹು ಮಹಾರಾಜರ ಜಯಂತಿ ಕಾರ್ಯಕ್ರಮವು ಯಶಸ್ವಿಯಾಗಿ ನೆರವೇರಿತು.
ಇಟ್ಟಿದ್ದಾರೆ. ಬಂಧುಗಳೇ, ಶಾಹು ಮಹಾರಾಜರು ಬಾಬಾ ಸಾಹೇಬರ ಜೀವನದ ಕುರಿತು ಅವರು
ಇನ್ನು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾರತೀಯ ಜೈ ಭೀಮ್ ದಳ ಸಂಸ್ಥಾಪಕ ಅಧ್ಯಕ್ಷರಾದ ನಾಗರಾಜ್ ಲಂಬು, ದಲಿತ ಸಮನ್ವಯ ಸಮಿತಿಯ ಅಧ್ಯಕ್ಷರು ಆದಂತಹ Adaveppa Salgal, Republican Party of India ರಾಜ್ಯ ಕಾರ್ಯದರ್ಶಿ ಆದಂತಹ ಜಿತೇಂದ್ರ ಕಾಂಬ್ಳೆ, ಶ್ರೀರಾಮ್ ಸೇನೆ ರಾಜ್ಯ ಮುಖಂಡರು ಆದಂತಹ ನೀಲಕಂಠ ಕಂದಗಲ್, ಬಿಡಿಎ ಸದಸ್ಯರಾದಂತಹ ಸಂತೋಷ್ ಪವಾರ್, ಮಂಗಗಾರುಡಿ ಸಮಾಜದ ಮುಖಂಡರು ಆದಂತಹ ವಿಕ್ರಮ್ ಗಾಯಕ್ವಾಡ್, ಬಿಜೆಪಿ ರಾಜ್ಯ ನಾಯಕರು ಚಿದಾನಂದ್ ಚಲವಾದಿ, ಅಣ್ಣಾಭಾವು ಸಾಟೆ ಸಂಘಟನೆ ಸಂಸ್ಥಾಪಕ ಅಧ್ಯಕ್ಷರು ಸೋಮು ರಣದೇವಿ ಇತರರು ಸೇರಿದಂತೆ ಈ ಸಂದರ್ಭದಲ್ಲಿ ಎಲ್ಲರೂ ಉಪಸ್ಥಿತರಿದ್ದರು.
ಕಲಿಯುವಾಗ ಅವರ ಬದುಕಿನಲ್ಲಿ ಆದಂಥ ಘಟನೆಗಳ ಒಳಗೆ ಯಾವ್ಯಾವ ಸಂದರ್ಭಗಳು ಬಂದಾಗ ಶಾಹು ಮಹಾರಾಜರನ್ನ ಭೇಟಿ ಆಗ್ತಿದ್ರು, ಅವರು ಸಹಾಯವನ್ನು ಕೇಳ್ತಿದ್ರು ಎಂಬುದು ನಾವೆಲ್ಲ ಇತಿಹಾಸದ ಮುಖಾಂತರ ತಿಳ್ಕೊಂಡಿದ್ದೇವೆ. ಆದರೆ ಬಾಬಾ ಸಾಹೇಬರ ವಿಚಾರವಾಗಿ ಇದೀಗ ತಾನೇ ಸೋದರ ಹೇಳಿದಂತ ಈ ದೇಶದಲ್ಲಿ ಈ ದೇಶದ ಮೂಲ ನಿವಾಸಿಗಳಾದಂಥ ಕೇವಲ ಒಂದು ಜಾತಿ ಧರ್ಮವಲ್ಲ, ನಾವೆಲ್ಲ ಮೂಲ ನಿವಾಸಿಗಳು. ಜಾತಿಯಲ್ಲಿ ವಿಂಗಡಣೆಯಾಗಿ ಹೋಗಿದ್ದೇವೆ. ಚಾತುರ್ವರ್ಣ ಪದ್ಧತಿಯಲ್ಲಿ ನಾವೆಲ್ಲ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೇವೆ. ನಾವು ಯಾಕೆ ಈ ದೇಶದಲ್ಲಿ ಸತ್ಯವನ್ನ, ಸತ್ಯ ಶೋಧವನ್ನ ಯಾಕೆ ನಾವು ನಂಬ್ತಾ ಇಲ್ಲ ಅಂದ್ರೆ, ಅಚ್ಚಾಗಿ ನಮ್ಮ ತಲೆಯಲ್ಲಿ ಜಾತಿ ವ್ಯವಸ್ಥೆಯನ್ನ ಮೂಡಿಸಿಬಿಟ್ಟಿದ್ದಾರೆ. ಇವತ್ತು ನಾವು ವೇದಿಕೆ ಮುಖಾಂತರ ಯಾವುದೇ ಒಂದು ಸಭೆ ಸಮಾರಂಭದಲ್ಲಿ ನಾವೆಲ್ಲರೂ
ಇನ್ನೊಬ್ಬ ಮುಖಂಡರಾದಂಥ ನಾಗರಾಜ್ ಲಂಬೂ ಸರ್ ಅವರೇ, ಮುಖಂಡರಾದ ಅಡಿಯಪ್ಪ ಸಲಗಲ್ ಅವರೇ, ವಿಕ್ರಮ್ ಗಾಯಕ್ವಾಡ್ ಸರ್ ಅವರೇ, ನೀಲ್ಕಂಠ ಕಂದಗಲಣ್ಣವರೇ, ಸೋಮು ರಣದೇವಣ್ಣವರೇ ಹಾಗೂ ಸಂತೋಷ್ ಪವಾರ್ ಅಣ್ಣವರೇ, ತಮಗೆಲ್ಲರಿಗೂ ಮತ್ತು ವೇದಿಕೆಯಲ್ಲಿ ಇರುವಂತಹ ಎಲ್ಲರಿಗೂ ನಾನು ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ. ಇವತ್ತು ಶಾಹು ಮಹಾರಾಜರ ಜಯಂತಿ ಇದೆ. ಶಾಹು ಮಹಾರಾಜರ ಜಯಂತಿ ವಿಜಯಪುರದಲ್ಲಿ ಅಷ್ಟೇ ಅಲ್ಲ, ಇಡೀ ಭಾರತದಲ್ಲಿ ನಾವು ಮಾಡಬೇಕಾಗಿದೆ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ನಾವು ಶಾಹು ಮಹಾರಾಜರ ಜಯಂತಿಯನ್ನ ದೀಪಾವಳಿ ಆಚರಣೆ ಮಾಡಿದ ರೀತಿಯಲ್ಲಿ ನಾವು ಶಾಹು ಮಹಾರಾಜರ ಜಯಂತಿಯನ್ನ ಭಾರತದಲ್ಲಿ ಆಚರಣೆ ಮಾಡಬೇಕಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರು. ಯಾಕಂದ್ರೆ ಶಾಹು ಮಹಾರಾಜರು ಶಿವಾಜಿ ಮಹಾರಾಜರ ನಂತರ ಈ ಹಿಂದೆ ತಾವು ಭಾರತದ ಇತಿಹಾಸ ಓದಿರ್ಬೋದು, ಸಾವಿರಾರು ರಾಜರು ಮಹಾರಾಜರು ನಮ್ಮ ದೇಶದಲ್ಲಿ ಆಗಿ ಹೋಗ್ಯಾರ. ಯಾವುದೋ ಒಂದು ಕಟ್ಟಡ ಕಟ್ಟ್ಯಾರ, ತಮ್ಮ ಸ್ವಂತಕ್ಕೆ ಏನೋ ಒಂದು ಮಾಡಿಕೊಂಡು ಹೋಗ್ಯಾರ. ಸತ್ತ ಮ್ಯಾಗ ನಮಗೆ ಜನ ನೆನಪಿಟ್ಕೋಬೇಕಂತೇಳಿ ಒಂದು ಗೋರಿಗಳನ್ನು ಕಟ್ಟ್ಯಾರ. ಆದ್ರೆ ನಮ್ಮ ಶಿವಾಜಿ ಮಹಾರಾಜರು ಸತ್ತ ಮ್ಯಾಗ ನನಗೆ ನೆನಪಿಟ್ಕೋರಿ ಅಂತೇಳಿ ಯಾವುದೇ ಒಂದು ಕಟ್ಟಡ ಕಟ್ಟಿಲ್ಲ. 350 ಕೋಟೆಗಳಿದ್ರು ಸಹ ಯಾವುದೇ ಒಂದು ಕೋಟೆಗೆ ಅವರು ತನ್ನ ಹೆಸರನ್ನು ಕೊಟ್ಟಿಲ್ಲ. ಆ ಆದರ್ಶವನ್ನು ಇಟ್ಟುಕೊಂಡು ಶಾಹು ಮಹಾರಾಜರು ಯಾವಾಗ ನಮ್ಮ ದೇಶದಲ್ಲಿ ಜಾತೀಯವಾದ ತಾಂಡವಾಡ್ತಿತ್ತು, ಅವಾಗ ಸಮಾನತೆಯನ್ನು ಮಂತ್ರ ಸಾರಿದಂತಹ ವ್ಯಕ್ತಿ ಅಂದ್ರೆ ನಮ್ಮ ಲೋಕ ರಾಜ ರಾಜರ್ಷಿ ಛತ್ರಪತಿ ಶಾಹು ಮಹಾರಾಜ.
ಶಾಹು ಮಹಾರಾಜರು ಒಂದು ಸಣ್ಣ ವಿಷಯ ಹೇಳ್ಬಿಡ್ತೀನಿ. ತನ್ನ ರಾಜ್ಯದಲ್ಲಿ ಶಾಹು ಮಹಾರಾಜರು ಗಂಗಾರಾಮ್ ಕಾಂಬಳೆ ಅನ್ನುವಂಥ ಅಸ್ಪೃಶ್ಯ ಸಮಾಜದ ವ್ಯಕ್ತಿಗೆ ಕೋಲ್ಹಾಪುರದಲ್ಲಿ ಒಂದು ಚಹಾ ಅಂಗಡಿ ಹಾಕಿಕೊಟ್ರು. ಅಲ್ಲಿ ಸ್ವತಃ ಅವರು ಹೋಗಿ ಎಲ್ಲ ರೀತಿಯವರು ಮಾಡಿದ್ರು, ಸಮಾನತೆ ಮಂತ್ರನುಸಾರಿ ಮಾಡಿದ್ರು, ಎಲ್ಲ ಆಯಿತು. ಆ ಗಂಗಾರಾಮ್ ಕಾಂಬಳೆ ಅಂಗಡಿಗೆ ಸ್ವತಃ ಹೋಗೋರು ಚಹಾ ಕುಡಿತಿದ್ರು. ಆ ಗಂಗಾರಾಮ್ ಕಾಂಬಳೆ ಅವರು ಒಂದು ತನ್ನ ರಾಜ್ಯದ ಒಂದು ಫರ್ಮಾನ್ ಹೊರಡಿಸಿದ್ರು, ಯಾರು ಹೋಗಿ ಗಂಗಾರಾಮ್ ಕಾಂಬಳೆ ಅಂಗಡಿಯೊಳಗೆ ನೀವು ಚಹಾ ಕುಡಿತೀರಿ ಅವರಿಗೆ ಮಾತ್ರ ನನ್ನ ರಾಜ್ಯದಲ್ಲಿ ನಾನು ನೌಕರಿ ಕೊಡ್ತೀನಿ ಅಂತೇಳಿ ಶಾಹು ಮಹಾರಾಜರು ಒಂದು ರೂಲ್ಸ್ ಮಾಡಿದ್ರು ತನ್ನ ರಾಜ್ಯದಾಗ ಅಂತ ಹೇಳಿದಾಗ, ಇಲ್ಲ ಅಂತಿದ್ರು ಶಾಹು ಮಹಾರಾಜ್, ಯಾಕೆ ಅವನ ಕಡೆ ಚಹಾ ಕುಡ್ದಿ ಅಂತ ನಿನ್ ಕಡೆ ಪ್ರೂಫ್ ಏನದ, ತುಜಾಕಡೆ ಪುರಾವ काय, तिथे जाऊन चहा पिला त्याचा पुरावा तुझ्याकडे काय? ಇಲ್ಲ ಮಹಾರಾಜ, ನಾನು ಕುಡಿದು ಬಂದೀನಿ. ಅವನ ಕಡೆಯಿಂದ ಬರ್ಕೊಂಡು ಬಾ ಅಂದ್ರೆ ಗಂಗಾರಾಮ್ ಕಾಂಬಳೆ ಹಸ್ತಾಕ್ಷರ ಅವನ ಕಡೆಯಿಂದ ಬರ್ಕೊಂಡು ಬಂದಾಗ ಮಾತ್ರ ಶಾಹು ಮಹಾರಾಜರು ತನ್ನ ಸಂಸ್ಥಾನದಾಗ ತನ್ನ ರಾಜ್ಯದಾಗ ಜನರಿಗೆ ನೌಕರಿ ಕೊಡ್ತಿದ್ರು. ಅಂತ ಶಾಹು ಮಹಾರಾಜರ ಜಯಂತಿಯನ್ನು ಇವತ್ತು ವಿಜಯಪುರದಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಶೀಘ್ರದಲ್ಲಿ ನಾವು ವಿಜಯಪುರದಲ್ಲಿ ಛತ್ರಪತಿ ಶಾಹು ಮಹಾರಾಜರದ ಒಂದು ಸರ್ಕಲ್ ಮಾಡಬೇಕು, ಇದಕ್ಕಾಗಿ ಎಲ್ಲ ಮುಖಂಡರು ಸಹಕಾರ ಮಾಡಬೇಕಂತ ಹೇಳ್ತಾ, ಇನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ದೇಶದ ಪ್ರತಿಯೊಂದು ಸಮುದಾಯದ ಜನ, ಪ್ರತಿಯೊಂದು ವಯಸ್ಸಿನ ಜನ, ಪ್ರತಿಯೊಂದು ವರ್ಗದ ಜನ, ಪ್ರತಿಯೊಂದು ಕ್ಷೇತ್ರದ ಜನ ತನ್ನ ಒಳಗೆ ಅಳವಡಿಸಿಕೊಂಡು ಬದುಕುವಂತಹ ಒಂದು ಆದರ್ಶ ವ್ಯಕ್ತಿ ಯಾರಪ್ಪ ಅಂದ್ರೆ ಅದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಬಾಬಾ ಸಾಹೇಬ್ ಅವರ ಬಗ್ಗೆ ಅನೇಕ ವಿಷಯಗಳನ್ನು ನಾನು ತಿಳ್ಕೊಂಡಿದ್ದೀನಿ. ನಾನು ನಮ್ಮ ತಾಯಿ ತವರೂರು ಮಹಾರಾಷ್ಟ್ರದ ನಾಸಿಕ್ ನಗರ. ನಾಸಿಕ್ದಲ್ಲಿ ನಾನು ಒಂದು ವರ್ಷ 2005ರಲ್ಲಿ ನಾನು ಒಂದು ವರ್ಷ ತನ ಒಂದು 20 ವರ್ಷದಿಂದ ನಾಸಿಕ್ ಒಳಗಿದ್ದೆ. ನಾನು ಬಾಬಾ ಸಾಹೇಬ್ ಅವ್ರ ಬಗ್ಗೆ ಅಲ್ಪ ಸ್ವಲ್ಪ ತಿಳ್ಕೊಂಡಿದ್ದೆ. ನಾಸಿಕ್ ಒಳಗೆ ಅಲ್ಲಿ ಕಾಳಾರಾಮ್ ಮಂದಿರ ಎದುರುಗಡೆನೇ ನಮ್ಮ ತಾಯಿಯವರ ತವರ ಮನೆ, ಅಲ್ಲಿ ಒಂದು ವಠಾರ ಟೈಪ್ ಮನೆ ಅದ. ಕಾಳಾರಾಮ್ ಮಂದಿರ ಎದುರುಗಡೆನೆ ವಠಾರದಲ್ಲಿ ನಮ್ಮ ತಾಯಿ ನಮ್ಮ ಅಜ್ಜಿಯವರೆಲ್ಲ ಇರ್ತಿದ್ರು. ನಾನು ಅಲ್ಲಿ ಒಂದು ವರ್ಷ ಇದ್ದಾಗ ಅಲ್ಲೇ ಪ್ರತಿದಿನ ಕಾಳಾರಾಮ್ ಮಂದಿರಕ್ಕೆ ಹೋಗುವುದು, ಅಲ್ಲೇ ಗುಡಿಯಾಗ ಆಟ ಆಡೋದಾಗಲಿ, ಅಲ್ಲಿ ಒಂದು ವಾಲ್ಮೀಕಿ ಗಾರ್ಡನ್ ಅಂತ ಒಂದು ಸಣ್ಣ ಪ್ರಮಾಣದ ಗಾರ್ಡನ್ ಅಲ್ಲಿ ವಿವೇಕಾನಂದರದೊಂದು ಮೂರ್ತಿ ಅದ, ವಾಲ್ಮೀಕಿ ಅವ್ರದ್ದೊಂದು ಸಣ್ಣ ಮೂರ್ತಿ ಅದ. ಅಲ್ಲಿ ಒಬ್ಬ ಹಿರಿಯರು ಆ ಕಾಳಾರಾಮ್ ಮಂದಿರ ಇತಿಹಾಸ ಹೇಳುವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಮಂದಿರಕ್ಕಾಗಿ ನಡೆಸಿದಂಥ ಹೋರಾಟವನ್ನ ನನಗಲ್ಲಿ ಆ ಹಿರಿಯರೊಬ್ಬರು ಮರಾಠಿ ಒಳಗೆ ಅವ್ರು ಹೇಳ್ತಾ ಇದ್ರು. ಅವ್ರಿಗೆ ಹೆಚ್ಚಿನ ಪ್ರಶ್ನೆ ಕೇಳಿ ಆ ಕಾಳಾರಾಮ್ ಮಂದಿರದ ಹೋರಾಟ ಯಾವ ರೀತಿ ಆಯಿತು, ಅಲ್ಲಿ ಯಾವ ರೀತಿ ಬಾಬಾ ಸಾಹೇಬರನ್ನು ಪೀಡಿಸಿದ್ರು ಅನ್ನೋದನ್ನ ಎಲ್ಲ ನನಗೆ ಬಾಬಾ ಸಾಹೇಬರು ಬಗ್ಗೆ ತಿಳಿದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹೆಚ್ಚಿನ ತಿಳ್ಕೋಬೇಕು ಅಂತೇಳಿ ನಾನು ಮರಾಠಿಯೊಳಗಿರುವಂಥ ಬಾಬಾ ಸಾಹೇಬ್ ಅವರ ಆತ್ಮೀಯರು ಮತ್ತು ಬಾಬಾ ಸಾಹೇಬ್ ಅವರ ನಿಖರ ಇತಿಹಾಸವನ್ನು ಬರೆದಂಥ ಧನಂಜಯ್ ಕೀರ್ ಅಂತೇಳಿ ಅವರು ರಚಿಸಿದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಲೈಫ್ ಅಂಡ್ ಮಿಷನ್ ಅನ್ನುವಂಥ ಪುಸ್ತಕದ ಅನುವಾದ, ಮರಾಠಿ ಟ್ರಾನ್ಸ್ಲೇಟ್ ಇರುವಂಥ ಮರಾಠಿ ಪುಸ್ತಕವನ್ನು ಓದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರೇರಣೆ ಪಡೆದು ಜೀವನದಲ್ಲಿ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚರಿತ್ರೆಯನ್ನ ನನ್ನ ರಾಜ್ಯ ಭಾಷೆ ಕನ್ನಡದಲ್ಲಿ ಬರೀಬೇಕು ಅನ್ನುವಂಥ ಒಂದು ಛಲ ಇಟ್ಕೊಂಡು ಇವತ್ತು ಅದು ಯಶಸ್ವಿಯಾಗಿನಿ. ಅದಕ್ಕೆ ಈ ಕಾರ್ಯಕ್ರಮ ಬಂದಿದ್ದಕ್ಕೆ ತಮಗೆಲ್ಲ ನಾನು ಧನ್ಯವಾದ ಸಲ್ಲಿಸ್ತೀನಿ.